ತಗೊಳಕ್ ಬಂದಿರೋದು ಇಲ್ಲೇನೆ.
ಥ್ರೋಟಲ್. ನಮಸ್ತೆ ನಮಸ್ತೆ.
ಡೆಲಿವರಿ ತಗೋಬೇಕು. ನನ್ನ ಫ್ರೆಂಡ್ಸ್ ಎಲ್ಲ ಬರೋದಕ್ಕೆ ನಾನು ಕಾಯ್ತಾ ಇದ್ದೀನಿ. ಮಚಾ ಝೀ ನೈನ್ ಹಂಡ್ರೆಡ್.
ಸುಮ್ಮನಿರಪ್ಪ. ಸೊ ಒಳ್ಳೇದು ಮಾಡಿದ್ರೆ ದೇವರು.
ಓ ಏನಂತೀರಾ?
ಏನಂತೀರಾ?
ಸೊ ವರುಣ್ ಬಂದಿದ್ದಾನೆ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಇವತ್ತು ನನ್ನ ಮತ್ತೊಂದು ಬೈಕ್ ನ ತಗೊಳಕ್ ಹೋಗ್ತಾ ಇದ್ದೀನಿ. ಆಕ್ಚುಲಿ ಎರಡು ವರ್ಷದಿಂದ ಅಲ್ವಾ ವಿಜಯ್, ಎರಡು ವರ್ಷದಿಂದ ಸೇಮ್ ಬೈಕು, ಸೇಮ್ ಬೈಕ್ ಅಲ್ಲ, ಟೂ ಇಯರ್ಸ್ ಬ್ಯಾಕ್ ಸೇಮ್ ಬಂತು. ನಾನು ನನ್ನ ಬೆನ್ಲಿ ಟಿ ಆರ್ ಕೆನ ತಗೊಂಡಿದ್ದೆ. ಸೊ ಇವತ್ತು ಒನ್ ಮೋರ್ ವೆಹಿಕಲ್, ಅಡ್ವೆಂಚರ್ ವೆಹಿಕಲ್ನ ತಗೊಳಕ್ ಹೋಗ್ತಾ ಇದ್ದೀನಿ. ಸೊ ನನ್ನ ಜೊತೆ ವಿಜಯ್ ಸರ್ ಇದ್ದಾರೆ, ಆಮೇಲೆ ಹಿಂದೆಗಡೆ ಪವನ ಮತ್ತೆ ನವೀನ ಬರ್ತಾ ಇದ್ದಾನೆ, ಕೇಶವ ಅಲ್ಲೇ ಬಂದು ಜಾಯಿನ್ ಆಗ್ತಾನೆ, ಇನ್ನು ಗೋಲ್ಡನ್ನು ವರುಣು ಎಲ್ಲ ಬರ್ತಾರೆ. ಸೊ ಬನ್ನಿ, ಆ, ಯಾವ ಗಾಡಿ ಏನು ಅಂತ ಎಲ್ಲ ಹೇಳ್ತೀನಿ. ನೋಡಿ ಬಂದ್ರು ಇಲ್ಲಿ. ಹೆಲ್ಮೆಟ್ ಕರೆಕ್ಟಾಗಿ ಹಾಕಿ ನವೀನ್ ಸರ್. ಹಾಕಿದೀವಿ ಸರ್, ಹಾಕೋಣ ಹಾಕೋಣ. ಸೊ ನಾನು ನಿಮಗೆ ರೀಚ್ ಆಗ್ಬಿಟ್ಟು ಸಿಗ್ತೇನೆ. ಇಲ್ಲ. ಸೊ ನಾನೀಗ ತೊಗೊಳಕ್ಕೆ ಬಂದಿರೋದು ಇಲ್ಲೇನೆ, the work shop. So ನೋಡಿ ಇಲ್ಲಿ various of bikes, super bikes ಇಲ್ಲಿ ಸಿಗುತ್ತೆ. Variety of super bikes, Z nine hundred ಎಷ್ಟೊಂದಿದೆ ನೀವು ನೋಡ್ಬೋದು. ಸೊ ಇವ್ರದ್ದು ಕಾಂಟ್ಯಾಕ್ಟ್ ನಂಬರು ಮತ್ತು ಡೀಟೇಲ್ಸ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತು ಈ ವಿಡಿಯೋ ಎಂಡಲ್ಲಿ ಒಂದು ಸ್ಲೇಟ್ ಹಾಕ್ಬಿಟ್ಟು ಇವ್ರದ್ದು ಡೀಟೇಲ್ಸ್ ಹಾಕಿರ್ತೀನಿ. ಸೊ ನನ್ನ ಗಾಡಿ ಇಲ್ಲಿ ರೆಡಿಯಾಗಿದೆ, ಇನ್ನೇನು ಡೆಲಿವರಿ ತೊಗೋಬೇಕು. ನನ್ನ ಫ್ರೆಂಡ್ಸ್ ಎಲ್ಲ ಬರೋದಕ್ಕೆ ನಾನು ಕಾಯ್ತಾಯಿದ್ದೀನಿ. ಅವ್ರು ಬಂದಿದ ತಕ್ಷಣ ನಾನು ಡೆಲಿವರಿ ತೊಗೊಂಡು ಇಲ್ಲಿಂದ ಹೊರಡೋದೆ. ಇಲ್ಲಿ ನೋಡಿ, ಇಲ್ಲೊಂದು ಮಿನಿ ಕೂಪರ್ ನಿಂತಿದೆ.
ಇವರೇ ನಮ್ಮ ಗೋಡ ಗೋಲ್ಡನ್ ಥ್ರಾಟಲ್. ನಮಸ್ತೆ ನಮಸ್ತೆ.
ಕಂಗ್ರ್ಯಾಚುಲೇಷನ್ಸ್. ಅಯ್ಯಪ್ಪ, ಹೊಡಿಬೇಡ
ಮಚಾ Z nine hundred.
ಸುಮ್ಮನಿರಪ್ಪ.
So ಗೋಲ್ಡ್ಗೆ ಝಿ ನೈನ್ ಹಂಡ್ರೆಡ್ ತುಂಬ ಇಷ್ಟ ನೋಡಿ. ಗೋಲ್ಡ್ಗೆ ಈ ಗಾಡಿ ಮೇಲೆ ತುಂಬ ಆಸೆ ಇದೆ. ಗೋಲ್ಡ್ ಎತ್ಕೋ ಬೇಗ.
ಹ್ಞೂ ಕಾಣ ಕಾಣೋಣ.
ಹಾಂ,
ನಮ್ಮ ಮನ್ಸು ಒಳ್ಳೇದು ಮಾಡಿದ್ರೆ ದೇವರು.
ಓ ಏನಂತೀರಾ?
ಏನಂತೀರ?
ಮುಂದಿನ ತಿಂಗಳು ಇಳಿಸ್ತಾರೆ.
ಸೊ
ಮುಂದಿನ ತಿಂಗಳು ನಾನು ಅದನ್ನು ಇಳಿಸಿದ್ರೆ ಮನೆಯಿಂದ ನನ್ನ ಆಚೆಗೆ ಇಳಿಸ್ತಾರೆ.
ಏನೋ
ಮುಂದಿನ ತಿಂಗಳು ನಾನು ಅದನ್ನು ಇಳಿಸಿದ್ರೆ ಮನೆಯಿಂದ ನನ್ನನ್ನು ಆಚೆಗೆ ಇಳಿಸ್ತಾರೆ.
ಇಲ್ಲ ಇಲ್ಲ ಏನಾಗಲ್ಲ.
ಟೆ ಇಲ್ಲ, ಇದೇ ಗಾಡಿ ಮೇಲೆ ಟೆಂಟ್ ಇಟ್ಬಿಟ್ಟು ಗಂಜಿ ಕಟ್ಬಿಟ್ಟು ಹೋಯ್ತಾರೆ.
ಹಾಂ,
ಎಲ್ ಬೇಕು ಹೋಗಿ ಎತ್ಕೊಂಡು ಗಾಡಿ ಅಂತ.
ಅಲ್ಲಿ ನೋಡಿ, ನಾನು ಇನ್ನೂ ಗಾಡಿ ಇದೇ ಮಾಡಿಲ್ಲ, ಅವ್ರು ಆಲ್ರೆಡಿ ರೀಲ್ಗಳು ಮಾಡ್ಕೊಂಡು ಅವ್ರವ್ರು ರೀಲ್ಗಳು ಮಾಡ್ಕೋತಾ ಇದ್ದಾರೆ. ಮಾಡ್ಕೊಳ್ರಪ್ಪ, ಮಾಡ್ಕೊಳ್ರಿ. ಸೊ ನಿಮ್ಗೇನಾದ್ರು ಪ್ರೀ ಓನ್ಡ್ ವೆಹಿಕಲ್ಸ್ ಬೇಕು ಅಂತಂದರೆ ಇಲ್ಲಿ ಸೂಪರಾಗಿ ಮೇಂಟೈನ್ ಮಾಡಿರ್ತಾರೆ ಮತ್ತು ಎಲ್ಲ ರೀತಿ ಪ್ರಾಸೆಸ್ ಎಲ್ಲ ಮಾಡ್ತಾರೆ ಇವರು. ಸೊ ಇವರು ಇಲ್ಲಿ the ವರ್ಕ್ಶಾಪಲ್ಲಿ ಆಕಾಶ್ ಮತ್ತು ವಿನಯ್ ಅಂತ ಇರ್ತಾರೆ. ಸೊ ಇವರಿಬ್ಬರು ಎಲ್ಲ ರೀತಿಯ ನಿಮಗೆ ಹೆಲ್ಪ್ ಮಾಡ್ತಾರೆ. ಜೊತೆಗೆ ಇಲ್ಲಿ ಎಲ್ಲ ರೀತಿಯ ಪ್ರಾಸೆಸ್ ಆಗುತ್ತೆ, ಫ್ರಮ್ ಇನ್ಶೂರೆನ್ಸಿಂದ ಹಿಡಿದು ನಿಮಗೆ ಗಾಡಿ ಡಾಕ್ಯುಮೆಂಟ್ಸ್ನ ಟ್ರಾನ್ಸ್ಫರ್ ಮಾಡೋದು ಹಿಡಿದು ಎಲ್ಲ ಪ್ರತಿಯೊಂದು ಮಾಡ್ತಾರೆ.
R C transfer.
R C transfer ಎಲ್ಲ ಮಾಡ್ತಾರೆ. ನೋಡಿ, ನಾನು ಹೇಳಿಲ್ವ ಅವಾಗ ಒಂಗೆ ತಡ್ಕೊಳಕ್ಕೆ ಆಯ್ತಾ ಇಲ್ಲ, ಈಗ ಎತ್ಕೊಂಡು ಹೋಗ್ಬಿಡೋಣ ಅನ್ನಿಸ್ತೈತೆ. ಸೊ ಗೋಲ್ಡ್ ಎತ್ತಾಕಲ್ಲ. ಸೊ ಗೋಲ್ಡು ಹೊಸ ಗಾಡಿ
ಮನ್ಸು ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು. ಏನಂತೀರ?
ಇಲ್ಲಿ ತಮ್ಮನೇಲಿ ನಾನು ಇದೇ ಹಾಕ್ಬಿಡ್ತೀನಿ, ಗೋಲ್ಡು ಹೊಸ ಗೋಲ್ಡ್ ಅಂತ ಹಾಕೊಂಡು ಹೊಸ ಗಾಡಿ ಅಂತ.
ಮತ್ತೆ ನೀಟಾಗಿ ಒಂದು ತಮ್ಮನೇ
ಇದು ಇದು ಬಂತು. ಸೊ ಈಗ ಇಲ್ಲಿನ ಗಾಡಿ ಡೆಲಿವರಿ ತೊಗೊಂಡು ಪೂಜೆ ಮಾಡಿಸ್ಕೊಂಡು ನನ್ನ ಮನೆಗೆ ಹೊರಡ್ತೀನಿ. ಬನ್ನಿ ಈಗ ಅನ್ವೀಲ್ ಮಾಡೋಣ ಯಾವ ಗಾಡಿ ಅಂತ. ಆಲ್ರೆಡಿ ಗೋಲ್ಡ್ ಹೇಳ್ಬಿಟ್ಟಿರ್ತಾನೆ, ತಮ್ಮನೇಲಲ್ಲಿ ನೋಡಿರ್ತೀರಾ ಯಾವ ಗಾಡಿ ಅಂತ ಗೊತ್ತಾಗತ್ತೆ.
ಏ ಎಲ್ಲೂ ಕಾಣಿಸ್ತಾ ಇದೆ
ಹಿಂಗೆ ನಡ್ಕೊಂಡ್ ಬರ್ತೀಯಮ್ಮ ನೀನು, ಇಲ್ಲಿ ಬಂದು ರಿವರ್ಸು.
ನೋಡಿ. ಫುಲ್ಲು ರೀಲ್ಗೆ ಕೊರಿಯೋಗ್ರಫಿ ನಡೀತಾ ಇದೆ. ಕಂಪೋಸು
ಹಾಂ, ಅಲ್ಲ ಕಣ, ತೆಗಿತೀನಿ ಇವಾಗ. ಒಂದು ಬಾ, ನೀನು ಇಲ್ಲಿ ಬಾ, ಇಲ್ಲಿ ಇಟ್ಕೋ. ಈಗ ನಾನು ಮುಂದೆ ಬರ್ತೀನಿ, ನೀನು ಹಿಂದಕ್ಕೆ ಹೋಗೋವಾಗ, ಗೊತ್ತಾಯ್ತಾ?
ಆಕ್ಷನ್.
ಮಾಮ ನೀನು ಹಿಂದಕ್ಕೆ ಹೋಗೋ, ನಾನು ದಾರಿ ಬರ್ಲಿ.
ನೀವು ಇಷ್ಟಪಡ್ತೀನಿ ಹಿಂದೆ ಹೋಗ್ಲಾ?
ಹಾಂ,
One two three.
ಹಾಂ, ಆಮೇಲೆ
ಹಾಂ ಸಾಕು. ಈಗ
ಇನ್ನೂ ಮೂರು ನಿಮಿಷ ಬಾಕಿ ಇದೆ. ಅದಕ್ಕೆ ಆಯ್ತಾ, ಅದಕ್ಕೆ ರೀಲ್ ಮಾಡ.
ಇನ್ನು ಮೂರು ನಿಮಿಷ ಆಯ್ತು. ಇಲ್ಲ ಆಯಿತು, ಸಿಕ್ಸ್ ಓ ಕ್ಲಾಕ್ ಆಯಿತು. ಸೊ ಏ ಮಗ, ಅದು ಸ್ಲೋಮೋ ಮಾಡ್ತೀಯಾ? ಇಲ್ಲ ಸ್ಲೋ ನೀನು ಮಾಮೂಲಿ ವಿಡಿಯೋ ಮಾಡು.
ಹಾಂ, ನೀ ಸ್ಲೋ ಮಾಡು.
ಸ್ಲೋಮೋ ನಾನು ಮಾಡ್ಕೊತೀನಿ.
ಇರ್ಲಿ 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 ಬಿಡಿ, ಬರಲಿ.
ಹಲೋ,
ಏಯ್ ಏಯ್,
ನಾನು ಇಲ್ಲಿದ್ದೀನಿ, ನೀನೆಲ್ಲಿದ್ಯಾ?
ಒನ್ ಟೂ ತ್ರೀ ಸ್ಟಾರ್ಟ್.
ಓಕೆನಾ?
ಚಪ್ಪಾಳೆ.
ಯಾರು ಮೊಬೈಲ್ ಇಟ್ಕೊಂಡವ್ರೆ?
ತಗೊಳ್ಳಿ. ಸೊ ಬಂದು
ಓಹೋ, ನಂಬರ್ ನೋಡು. ಅಬ್ಬಾ ವಾ ವಾ ವಾ. ಬಳ್ಳಾರಿ ರಿಜಿಸ್ಟ್ರೇಷನ್ ತಾನೇ ಇದು?
ಹಾಂ, ಬಳ್ಳಾರಿ ರಿಜಿಸ್ಟ್ರೇಷನ್.
ನೋಡಿ ಗಾಡಿ ಹಿಂಗಿದೆ, Triumph nine hundred. ನಮ್ಮ ಗ್ರೂಪಲ್ಲಿ ಇದು ಎರಡನೇ triumph,
ಹಾಂ, ಎರಡನೇ Triumph same version ಅಡಿಗ್ರೆ, same version.
ಎರಡನೇ Triumph, same nine hundred. Block ಆಗುತ್ತೆ, ಬಟ್ ಇಲ್ಲಿ ಸದ್ಯಕ್ಕೆ ಬರ್ಬೋದು. ಇದೆಲ್ಲ
ಸ್ವಲ್ಪ ದೊಡ್ಡದ್ರೆ ಟಿವಿನೇ ಆಗ್ಬಿಟ್ರೆ ಅದು.
ನನ್ನ ಮುಖನೇ ಕಾಣಿಸ್ತದೆ ಅಲ್ಲಿ.
ಸೊ ವರುಣ್ ಬಂದಿದ್ದಾನೆ, ಲೇಟಾಗಿ ಬಂದು ಲೇಟೆಸ್ಟಾಗಿ ಬಂದ. Varun,
Congratulations.
thank you. Gold
Congrats Vinod.
Keshava, thank you thank you thank you.